ಯಾರಾದ್ರೂ ಅಳ್ತಾ ಇದಾರೆ ಅಂದ್ರೆ ಅವ್ರ ಕಣ್ಣೀರ್ನ ಒರ್ಸೋದಕ್ಕೆ ದೇವರೇ ಬರ್ಬೇಕು ಅಂತ ಏನಿಲ್ಲ. ನಾವು ನೀವು ಮನ್ಸ್ ಮಾಡಿದ್ರೆ ಸಾಕು, ಅವ್ರ ಕಣ್ಣೀರ್ನ ಒರೆಸಿ ಅವ್ರ ದುಃಖನ ದೂರ ಪಡಿಸ್ಬೋದು.
ಇನ್ ಎರಡು ದಿವಸ ಆಗಿದ್ರೆ ನನ್ ಮಗ ನಿಜವಾಗ್ಲೂ ಸಿಗ್ತಾ ಇರ್ಲಿಲ್ಲ, ನನ್ಗೆ ನಂಬಿಕೆನೂ ಇದ್ದಿಲ್ಲ, ಆ ತರ ಇತ್ತು. ನಿಜವಾಗ್ಲೂ ಇವ್ರ ಹತ್ರ ಬಂದಿದ್ದಕ್ಕೆ ನಾವು ಸಹಾಯ ಆಯ್ತು ನಮ್ಗೆ. ನಿಜವಾಗ ಹೆಣವಾನೇ ಸಿಗ್ಬೋದು ಅವ್ನ್ ಇರೋ ಪರಿಸ್ಥಿತಿಗೆ, ಅವ್ನ್ ಸಿಗಲ್ಲ ಅನ್ಕೊಂಡಿದ್ವಿ ನಾವು.
ಏ ಹಂಗ ಹಾ ಹಾ ಹಾ
ಅವ್ರು ಟೈಮ್ ಕೊಟ್ಟಿದ್ರು ನಮ್ಗೆ ನಲವತ್ತ ಎಂಟು ಗಂಟೆ ಟೈಮ್ ಕೊಟ್ಟಿದ್ರು, ಅದಕ್ ಮುಂಚೆನೆ ಸಿಕ್ಕಿದ್ರು ನಮ್ ಮಗ ಈ ತರ ಅಂತ.
ನಲವತ್ತೆಂಟು ಗಂಟೆಗಳಷ್ಟೇ ಟೈಮ್ ಕೊಟ್ಟಿದೆ. ನಲವತ್ತೆಂಟು ಗಂಟೆಗಳಲ್ಲಿ ಕರ್ನಾಟಕದ ಜನ ನಿಮ್ಮ ಮಗನನ್ನ ನಿಮ್ಮ ಮಡಿಲಿಗೆ ಹಾಕ್ತಾರೆ ಅಂತ ನಾನು ಹೇಳಿದ್ದೆ.
ನಮ್ ಆಯಸ್ಸು ಬೇಕಾದ್ರೆ ಅವ್ರು ಕೊಡ್ತೀವಿ ನಾವು. ದೇವ್ರು ಚೆನ್ನಾಗಿಟ್ಟಿರ್ಲಿ ಅವ್ರಿಗೆ, ಇಬ್ಬರಿಗೂ ಚೆನ್ನಾಗಿಟ್ಟಿರ್ಲಿ.
ಬೇಡ, thank you. ಮಕ್ಕಳನ್ನ ಕಳ್ಕೊಂಡು ತಾಯಿ ತಂದೆ ಎಷ್ಟು ಕಷ್ಟ ಪಡ್ತಾರೆ, ಅದೇ ಜಾಗದಲ್ಲಿ ತಾಯಿ ತಂದೆ ಇದ್ಬಿಟ್ರೆ ಮಕ್ಕಳು ತಲೆನೇ ಕೆಡ್ಸ್ಕೊಳಲ್ಲ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.
ಆ ಸ್ನೇಹಿತರ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ಯಾರಾದ್ರೂ ಅಳ್ತಾ ಇದಾರೆ ಅಂದ್ರೆ ಅವ್ರ ಕಣ್ಣೀರ್ನ ಒರ್ಸೋದಕ್ಕೆ ದೇವರೇ ಬರ್ಬೇಕು ಅಂತ ಏನಿಲ್ಲ. ನಾವು ನೀವು ಮನ್ಸ್ ಮಾಡಿದ್ರೆ ಸಾಕು, ಅವ್ರ ಕಣ್ಣೀರ್ನ ಒರೆಸಿ ಅವ್ರ ದುಃಖನ ದೂರ ಪಡಿಸ್ಬೋದು. ಸೊ ಯಾಕೆ ಈ ಮಾತು ಹೇಳ್ತಿದ್ದೀನಿ ಗೊತ್ತಾಗ್ಬೇಕಾ? ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಇಷ್ಟ ಆದ್ರೆ ಈ ವಿಡಿಯೋನ ಶೇರ್ ಮಾಡಿ. ನಾವು ಮಾಡೋ ಸಮಾಜಮುಖಿ ಕೆಲಸಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಆ, ನಿಮ್ಮಿಂದ ಇವತ್ತೊಬ್ರು ಕಣ್ಣೀರ್ ಒರೆಸೋ ಕೆಲಸ ಆಗಿದೆ, ಆ ಅದ್ರ ಪುಣ್ಯ ನಿಮ್ಗೆ ಸಿಗ್ಲಿ, ಒಳ್ಳೇದಾಗ್ಲಿ. ದಯವಿಟ್ಟು ನನ್ನ ಜೊತೆ ಬನ್ನಿ. ಆ, ಮುಖ್ಯವಾಗಿ ನಮ್ಮ ashrama ಎಂಟ್ರೆನ್ಸ್ ತಾವೆಲ್ಲ ಗಮನಿಸಿರ್ತೀರಿ. ಸೊ ಹೇಗಿದೆ ಅಂತ ಎಲ್ಲಾ ದೇವ್ರ ಮಕ್ಕಳು ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದಾರೆ ಹೊರಗಡೆ ಕೂತ್ಕೊಂಡು. ಹಾಗೆ ಫುಲ್ ಸ್ನಾನ ಆಗಿದೆ ಡಾಲಿಗೆ. ಹಾಗೆ ವಿಶೇಷವಾಗಿ ಶ್ರೀ ಧರ್ಮ ಶನೇಶ್ವರ ಸ್ವಾಮಿಯವರು ಇದ್ದಾರೆ. ನಮಸ್ತೆ, ಚೆನ್ನಾಗಿದ್ದೀರಾ?
ನೋಡಿ ಇಷ್ಟು ಮಾತ್ರ ಇದೆ ನಿಮ್ ಕೃಪೆ, ಜನಗಳ ಪಬ್ಲಿಕ್ ಕೃಪೆನಿಂದ ಇಷ್ಟು ಮಾತ್ರ ಇದೆ.
ತೊಳಿ ತೊಳಿ. ಏನವ್ರ ಹೆಸರು?
ಮೊಹಮ್ಮದ್ ಬೋಲ್ ಬಾ,
ಮೊಹಮ್ಮದ್ ಅವ್ರೆ ನಮಸ್ಕಾರ.
ಬೋಲ್
ಹೇಗಿದ್ದೀರಿ? ಹೇಗಿದ್ದೀರಿ?
ಬೋಲ್
ಸುಸ್ತಾಗಿದೆಯಾ? ಇಲ್ಲಿ ಬನ್ನಿ, ಇಲ್ಲಿ ಕೂತ್ಕೊಳ್ಳಿ. ಹೌದಾ? ಯಾಕೆ? ಹೌದಾ? ಯಾವ ಊರು ನಿಮ್ದು?
Electronic city,
Electron city. ಮನೆಯಿಂದ ಯಾಕೆ ಹೋಗ್ಬಿಟ್ಟಿದ್ರಿ? ಯಾವ ಊರು ನಿಮ್ದು? ಕೂತ್ಕೊಳ್ಳಿ ಅಮ್ಮ. ಹಾ, Electron ಸಿಟಿನಾ?
electronic city Bengaluru sir.
ಮನೆಯಿಂದ ಯಾಕೆ ಹೊರಟೋಗಿದ್ರಿ?
ಇವ್ರು ನೇಪಾಳಿಯವ್ರು ಕರ್ಕೊಂಡು ಬಿಟ್ಟಿದ್ದು, ನೇಪಾಳಿಯವ್ರು ಹಿಂದಿಯವರು ಇಲ್ಲಿಗೆ ಬಿಹಾರ್ಗೆ.
ಎಲ್ಲಿಗೆ? ಬಿಹಾರ್ ಕರ್ಕೊಂಡೋದ್ರ?
ಹ್ಞೂ
ಯಾಕೆ?
ಬೋಲ್ ಬಾತ್ ಕರ್ನಾ ತು.
ಆ ಸ್ನೇಹಿತರ ನಮಸ್ಕಾರ. ಮೊನ್ನೆ ತಾನೇ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ಆ ಪಾಪ ತುಂಬಾ ಆ ತಾಯಿ ಗೋಳಾಟನ ನೋಡಕ್ ಆಗ್ತಿರ್ಲಿಲ್ಲ. ಅವ್ರ ಕಣ್ಣೀರು ನಿಜವಾಗ್ಲೂ ಮನ್ಸಿಗೆ ತುಂಬಾನೇ ನೋವಾಗಿತ್ತು ನನಗೆ. ಏನಪ್ಪಾ ಇವತ್ತು ಆ ಮಕ್ಕಳನ್ನ ಕಳ್ಕೊಂಡು ತಾಯಿ ತಂದೆ ಎಷ್ಟು ಕಷ್ಟ ಪಡ್ತಾರೆ, ಅದೇ ಜಾಗದಲ್ಲಿ ತಾಯಿ ತಂದೆ ಇದ್ಬಿಟ್ರೆ ಮಕ್ಳು ತಲೆನೇ ಕೆಡ್ಸ್ಕೊಳಲ್ಲ. ಅಂತದ್ರಲ್ಲಿ ಆ ಅಮ್ಮ ತುಂಬಾ ಕಷ್ಟಪಟ್ಟು ಮಗನ್ನ ಹುಡುಕಾಟ ನಡೆಸ್ತಾ ಇದ್ರು. ಎಲ್ಲಿದ್ದಾರೆ ಏನು ಅಂತ ಮಾಹಿತಿ ಇರ್ಲಿಲ್ಲ.
ನಾನು ಅಲ್ದ ಕೂತಿ, ನಾನು ಟ್ರೈನಿಂಗ್ ಟ್ರೈನಿಂಗ್ ರೋಡಲ್ಲಿ ಕೂತಿ ಬಿಟ್ಟು ಅಲ್ದ
ಹ ಟ್ರೈನಿಂಗ್ ಟ್ಯಾನಿ ರೋಡಲ್ಲಿ ಕೂತ್ಕೊಂಡು ಕೂತ್ಕೊಂಡು ಅಲ್ದ್ರ ಮನೆ ಗೊತ್ತಾಗಿಲ್ವಾ ನಿಮ್ಗೆ? ಯಾಕೆ?
ಇವರೇ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲೋ ಬಿಟ್ಬಿಟ್ಟಿದ್ದು ಹಿಂದಿಯವರು.
ಹೌದು, ಯಾರಿಗೂ ಹೇಳ್ಬೇಕಿತ್ತು, ಅಡ್ರೆಸ್ ಹೇಳ್ಬೇಕಿತ್ತು.
ಆ ಪೊಲೀಸವ್ರು ಕೇಳ್ದೆ ಅಡ್ರೆಸ್ ಎಲೆಕ್ಟ್ರಿಸಿಟಿಯಲ್ಲಿ ನನಗೆ ಗೊತ್ತೇ, ನಾನು ಇವಾಗ ಬಂದಿದ್ದೀನಿ ಅಂತಿದ್ದಾರೆ.
ಪೊಲೀಸರು ಹಂಗ ಅಂದ್ಬಿಟ್ರ? ಎಲ್ಲ ಹೊಸ್ದಾಗ್ ಡ್ಯೂಟಿಗೆ ಜಾಯ್ನ್ ಆಗಿರ್ಬೇಕವ್ರು. ಅಮ್ಮ, ಏನು ಈಗ ಇಲ್ಲಿಗೆ ಬಂದ್ರಿ ನೀವು, ನಾನ್ ಕೊಟ್ಟಿದ್ ನಿಮ್ಗೆ ಸ್ನೇಹಿತರೆ ಸ್ನೇಹಿತರೆ ಮುಖ್ಯವಾಗಿ ಅವ್ರಿಗೆ ಇಲ್ಲಿ ಬಂದು ಗೋಳಾಟ ನೋಡಕ್ ಆಗ್ತಾ ಇರ್ಲಿಲ್ಲ.
ಹೌದು,
ಅವ್ರದ್ದು ಅವ್ರದ್ದು ಗೋಳಾಟ ನೋಡಕ್ ನನ್ ಕೈಲಿ ಆಗ್ತಾ ಇರ್ಲಿಲ್ಲ. ಅವ್ರಿಗೆ ನಾನು ಕೇವಲ ನಲವತ್ತೆಂಟು ಗಂಟೆಗಳಷ್ಟೇ ಟೈಮ್ ಕೊಟ್ಟಿದ್ದೆ. ನಲವತ್ತೆಂಟು ಗಂಟೆಗಳಲ್ಲಿ ಕರ್ನಾಟಕದ ಜನ ನಿಮ್ಮ ಮಗನನ್ನ ನಿಮ್ಮ ಮಡಿಲಿಗೆ ಹಾಕ್ತಾರೆ ಅಂತ ನಾನು ಹೇಳಿದ್ದೆ. ಅದಾದ್ಮೇಲೆ ಏನಾಯ್ತು ಅವ್ರ ಬಾಯಲ್ಲಿ ಕೇಳಿ.
ನಾವು ನಮ್ಮ ಅಷ್ಟು ನಂಬಿಕೆನಿಂದ ಬಂದ್ವಿ ಅಂದ್ರೆ ನಿಜವಾಗ್ಲೂ ಇವ್ರ ಹತ್ರ yogesh ಅಣ್ಣ ಹತ್ರ ಬಂದ್ವು ಅಂದ್ರೆ ನಾವು ನಿಜವಾಗ್ಲೂ ನಂಬಿಕೆ ಆಗತ್ತೋ ಇಲ್ವೋ ಒಂದು ಒಂದ್ ನಂಬಿಕೆನಿಂದಾನೇ ಬಂದೆ. ಆದ್ರೆ ಮನ್ಸಿಗೆ ಏನಾಯ್ತು ಅಂದ್ರೆ ಏನ್ ಸಹಾಯ ಸಿಗುತ್ತಾ ಇಲ್ವೋ ಸಿಗುತ್ತಾ ಇಲ್ವೋ ಅಂತ ಮನ್ಸು ತುಂಬಾ ಕದವಾಳ ಇತ್ತು ನನಗೆ. ಆದ್ರೆ ನನ್ನ ದುಃಖ ನೀವು yogesh ಅಣ್ಣ ಅವರು ಅವ್ರ ಮಿಸ್ಸಸ್ ಎಲ್ಲ ನಮ್ಗೆ ತುಂಬಾ ಸಹಾಯ ಕೊಡ್ತಿದ್ರ. ಇದೇ ತರ ಎಲ್ಲಾರು ಕರ್ನಾಟಕದಲ್ಲಿ ಎಲ್ಲಾರ್ಗು ನಾನು ನಮಸ್ಕಾರ ತಿಳಿಸ್ತೀನಿ. ಇದೇ ತರ ಎಲ್ಲಾರ್ಗು ಸಹಾಯ ಮಾಡಿ, ಅವರು ಅಣ್ಣವರು ಸಹಾಯದಲ್ಲಿ ಇದ್ದಾರೆ, ನೀವು ಅವ್ರಿಗೆ ಸಹಾಯ ಮಾಡಿ, ಎಲ್ಲಾರ್ಗು ಇದೇ ತರ ಇದು ಮಾಡಿ.
ಹಾಗೆ ನಿಮ್ಗೆ ಎಷ್ಟು ಟೈಮ್ ಕೊಟ್ಟಿದ್ದೆ ನಾನು?
ಅವ್ರು ಟೈಮ್ ಕೊಟ್ಟಿದ್ರು ನಮ್ಗೆ ನಲವತ್ತು ಎಂಟು ಗಂಟೆ ಟೈಮ್ ಕೊಟ್ಟಿದ್ರು. ಅದಕ್ಕೆ ಮುಂಚೆನೆ ಸಿಕ್ಕಿದ್ರು ನಮ್ಮ ಮಗ ಈ ತರ ಅಂತ. ಆದ್ರೆ ನಾವು ಮಗ ಸುಸ್ತಾಗಿರೋದಕ್ಕೆ ಇವ್ರ ಹತ್ರ ಕರ್ಕೊಬರಕ್ ಆಗಿಲ್ಲ ನಮಗೆ. ಇವನು ನಂಬರ್ ಕೊಟ್ಟಿದ ತಕ್ಷಣ ಫೋನ್ ಮಾಡಿದ್ರು, ಒಂದು ಕಾರ್ ಡ್ರೈವರ್ ಬಂದು, ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಅವ್ರು ಬನ್ನಿ ಅಂದ್ರೆ ಬಂದಿಲ್ಲ ಅವರು ನಮ್ಮ ಹತ್ರ.
ಹಾ,
ಅವ್ರು ಬನ್ನಿ ಅಂದ್ರೆ ಇಲ್ಲ ಅಣ್ಣ ಪರವಾಗಿಲ್ಲಮ್ಮ ನೀವೇ ಹೋಗಿ ಬನ್ನಿ ಅಂದ್ರು. ನಾವು ಕರೆದಿದ್ದಕ್ಕೆ ಸರಿ ಅಂದ್ರು. ಅವ್ನು ಹೋಗಿ ನೋಡಿದ ತಕ್ಷಣ ನಮ್ ಜೀವನೇ ಬೇರೆ ತಾಯಿ ಇದ್ದಿದ್ರೆ ಗುಂಡಿಗೆ ಹೊಡಿತಾ ಇತ್ತು. ಆದ್ರೆ ದೇವ್ರು ನನ್ಗೆ ಅಷ್ಟು ಸಮಾಧಾನ ಕೊಟ್ಟಿದ್ದ. ಹಂಗಾಗಿ ನಾನು ನಿಜವಾಗ್ಲೂ ನೀವು ವಿಚಿತ್ರ ಅಂತೀರಾ, ಫೋಟೋ ಇದೆ ಅವ್ರ ಹತ್ರ, ತುಂಬಾ ವಿಚಿತ್ರ ಅಂತೀರಾ.
ವಿಚಿತ್ರ ಆಗೋಗ್ಬಿಟ್ಟಿದ್ರಾ? ಹಾ, ಇದೆಯಾ ಸರ್? ಹಾ ಹಾ
ನನ್ ಒಂದೇ ಹೂವು ಹಾಕಿದ್ದು ನನ್ ಮಗನ ಇದು ಅಂತ ಹಂಗ ಅನ್ಸ್ತು ನನಗೆ ನಿಜವಾಗ್ಲು.
ಹಾ ಹಾ
ನನ್ ನಂಬಿಕೆಯಿಂದ ಬಂದಿದ್ದಕ್ಕೆ ನನ್ ನಂಬಿಕೆ ಕರ್ನಾಟಕ ಜನ ಎಲ್ಲ ಉಳ್ಸ್ಕೊಟ್ಟಿದ್ರ.
ಹಾ ಹಾ ಹಾ
ಈ ಜೀವ ಈ ದೇಹದಲ್ಲಿ ಇರೋ ಗಂಟ ನಾನು ಯಾವತ್ತೂ ಮರೆಯಲ್ಲ.
Thank you thank you ಅಮ್ಮ, ಧನ್ಯವಾದ ನಿಮ್ಗೆ. ದೇವ್ರು ಒಳ್ಳೇದ್ ಮಾಡ್ಲಿ.
ಹೌದು
ಮುಖ್ಯವಾಗಿ ನೋಡಿ, ಚಾಲಕರ ಮನಸ್ಸು ದೇವ್ರಿಗಿಂತನೂ ದೊಡ್ಡದು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕೆಂದ್ರೆ ನಾನೊಬ್ಬ ಚಾಲಕನಾಗಿ, ಒಬ್ಬ ಚಾಲಕರ ಮನಸ್ಸು ಹೇಗೆ ಅಂದ್ರೆ, ಯಾರಾದ್ರೂ ಕಷ್ಟದಲ್ಲಿದ್ದಾರೆ ಅಂದ್ರೆ ಅವ್ರ ಮನೇಲಿ ಸಾವಿರ ಸಮಸ್ಯೆ ಇದ್ರು ಅವ್ರು ಇನ್ನೊಬ್ರಿಗೆ ಸಹಾಯ ಮಾಡೋದಕ್ಕೆ ಸ್ಪಂದಿಸ್ತಾರೆ. ಇವ್ರನ್ನ ರಕ್ಷಣೆ ಮಾಡಿ ವಿಡಿಯೋನ ನೋಡಿ, ನಾವು ಮಾಡಿದಂತ ವಿಡಿಯೋನ ನೋಡಿ ಒಬ್ರು ಚಾಲಕರು, ಸಾರಿ ನಿಮ್ ಹೆಸರನ್ನ ನಾನು ಕೇಳೋದ್ ಮರ್ತ್ಬಿಟ್ಟೆ, ಕ್ಷಮೆ ಇರ್ಲಿ, ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಕೊಡ್ಲಿ.
ಹೌದು
ನೀವು ಈ ಹುಡುಗನನ್ನ ರಕ್ಷಣೆ ಮಾಡಿ ಅವ್ರು ನಿಮ್ಮ ಕಾರಲ್ಲೇ ಕರ್ಕೊಂಡ್ ಬಂದು ಅವ್ರಿಗೆ ಮನೆಗ್ ತಲುಪಿಸಿದೀರಾ. ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ತುಂಬಾ ಖುಷಿ ಆಯ್ತು. ಒಂದೇ ಒಂದು ವಿಚಾರ ಏನಪ್ಪಾ ಅಂದ್ರೆ, ಇಡೀ ಕರ್ನಾಟಕದ ಎಲ್ಲ ನನ್ನ ಹೃದಯ ಸ್ನೇಹಿತರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಆ ತಾಯಿಯ ಬೇಡಿಕೆಯನ್ನ ಈಡೇರಿಸಿದ್ರಿ. ನಾವು ಇಲ್ಲಿಗೆ ಬಂದಾಗ ಅವ್ರಿಗೆ ಕೊಟ್ಟಿದ್ದು ನಲವತ್ತೆಂಟು ಗಂಟೆ. ಆ ನಲವತ್ತೆಂಟು ಗಂಟೆ ಒಳಗಡೆ ಶನೇಶ್ವರ ಸ್ವಾಮಿಯವರು ಆ ಅವ್ರಿಗೆ ಅಲ್ಲ ಅವರು ಸೊ ಅವರ ಮನೆಗೆ ಅವರ ಮಗನನ್ನ ಸೇರಿಸುವ ಪ್ರಯತ್ನ ಮಾಡಿದ್ದಾರೆ. ಆ ಮುಖ್ಯವಾಗಿ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತ ಹೇಳಿದ್ರೆ, ನಾವು ಮಾಡುವಂತ ಒಂದೊಂದು ವಿಡಿಯೋಗಳಿಂದ ಎಷ್ಟೋ ಜನರಿಗೆ ಸಹಾಯ ಸಿಗ್ತಾ ಇದೆ, ಮತ್ತೆ ಅವರ ಒಂದು ಕಣ್ಣೀರು ಒರೆಸೋ ಕೆಲಸ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಕರ್ನಾಟಕದ ಜನ. ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಅವರ ಮಗನನ್ನ ಅವರ ಮಡಿಲಿಗೆ ನಾವು ಕಳಿಸ್ಕೊಟ್ಟಿದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಸ್ವಾಮಿಯವರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಅಮ್ಮ, ಜನಕ್ಕೆ ಏನ್ ಹೇಳ್ತೀರೋ? ತುಂಬಾ ಹೆಲ್ಪ್ ಮಾಡಿದಾರೆ ನಿಮ್ಗೆ.
ಹೌದು, ತುಂಬಾ ಹೆಲ್ಪ್ ಮಾಡಿದ್ರ. ನಾನು ಅದೇ ಹೇಳಿದ್ನಲ್ಲ, ನಾನು ಈ ಉಸಿರು ಇರೋ ಗಂಟ ಈ ದೇಹದಲ್ಲಿ ಯಾವತ್ತು ಅಕ್ಕ ಆಗ್ಲಿ, ತಂಗಿಯವರಾಗ್ಲಿ, ಅಣ್ಣ ತಮ್ಮದ್ರಾಗ್ಲಿ, ಆಗ್ಲಿ, ಅವ್ರಿಗೆ ಯಾರಿಗೂ ಯಾವತ್ತೂ ನಾನು ಮರೆಯಲ್ಲ. ನಾನು ಅವ್ರಿಗೆಲ್ಲರೂ ಕರ್ನಾಟಕ ಜನಕ್ಕೆ ಋಣಿಯಾಗಿರ್ತೀನಿ. ನಾನು ಸಹಾಯಗಳು.
Thank you ಅಮ್ಮ, ಒಳ್ಳೇದಾಗ್ಲಿ. ಕರ್ಕೊಂಡೋಗಿ.
ನನ್ ಮಗು ಬಂದಾಗ ಒಂದು ಭಿಕ್ಷೆ ತರ ನನ್ ಮಗು ಬೇರೆ ತಾಯಿ ಇದ್ದಿದ್ರೆ ಎದೆ ಹೊಡಿತಾ ಇತ್ತು, ಜೀವ ಹೋಗ್ತಾ ಇತ್ತು. ಆದ್ರೆ ದೇವರ ತಾಳ್ಮೆಯಿಂದ ನನ್ಗೆ ನನ್ ಮಗುನ ಮನೆ ಗಂಟ ಕರ್ಕೊಂಡೋದ್ರು. ಫೋನ್ ಯೋಗೇಶ್ ಅಣ್ಣ ಫೋನ್ ಮಾಡಿದಕ್ಕೆ ಇಲ್ಲ ಅಣ್ಣ ನಾಳೆ ಕರ್ಕೊ ಬರ್ತೀನಿ, ನಾಳೆ ನಿನ್ನೆನೂ ಬರೋಕ್ಕಾಗಿಲ್ಲ, ಮೊನ್ನೆನೂ ಬರೋಕ್ಕಾಗಿಲ್ಲ, ನೆನ್ನೆ ಬಂದ್ವಿ ಅರ್ಧದರ್ಗೆ ಹೋದ್ವಿ. ಅವ್ರ ಮೇಡಮ್ ಹತ್ರ ಕೇಳಿದಕ್ಕೆ ಇಲ್ಲ ಸಿಗಲ್ಲ ಅಂದಿದ್ದಕ್ಕೆ ಇವತ್ ಬಂದಿದೀವಿ. ಅವ್ರು ಎಲ್ಲ ಹೋಗೋ ಟೈಮ್ ಆಗಿ ಇಟ್ಕೊಂಡು ಮತ್ತೆ ವಾಪಸ್ ಬಂದಿದ್ದಾರೆ ಅವರು, ನಮ್ಗೋಸ್ಕರ ವಾಪಸ್ ಬಂದಿದ್ದಾರೆ.
Thank you, thank you ಅಮ್ಮ.
ನಿಜವಾಗ್ಲೂ ಎಷ್ಟೋ ಜನಕ್ಕೆ ಅವರು ಒಂದು ಇದಾಗಿ ಆಶ್ರಯ ಆಗಿದ್ದಾರೆ. ದೇವ್ರು ಅವ್ರಿಗೆ ನೂರು ವರ್ಷ ನಮ್ ಆಯುಸ್ಸು ಬೇಕಾದ್ರೆ ಅವ್ರು ಕೊಡ್ತೀವಿ ನಾವು. ದೇವ್ರು ಚೆನ್ನಾಗಿಟ್ಟಿರ್ಲಿ ಅವ್ರಿಗೆ, ಇಬ್ಬರಿಗೂ ಚೆನ್ನಾಗಿಟ್ಟಿರ್ಲಿ, ಇಷ್ಟೇ ನನ್ ಕೇಳ.
ಬೇಡ, thank you ಅಮ್ಮ. ಇಲ್ಲಮ್ಮ,
ನನ್ ಮಗು ಕಳ್ದಾಗ ನನ್ ಮಗು ಹುಚ್ಚ ಆಗೋ ಪರಿಸ್ಥಿತಿ ಬಂದಿತ್ತು. ಇನ್ ಎರಡು ದಿವಸ ಆಗಿದ್ರೆ ನನ್ ಮಗ ನಿಜವಾಗ್ಲೂ ಸಿಗ್ತಾ ಇರ್ಲಿಲ್ಲ, ನನ್ಗೆ ನಂಬಿಕೆನೂ ಇದ್ದಿಲ್ಲ, ಆ ತರ ಇತ್ತು. ನಿಜವಾಗ್ಲೂ ಇವ್ರ ಹತ್ರ ಬಂದಿದ್ದಕ್ಕೆ ನಾವು ಸಹಾಯ ಆಯ್ತು ನಮ್ಗೆ. ಬಹಳ ಜನಕ್ಕೆ ಇದೇ ತರ ಅವ್ರು ಸಹಾಯ ಮಾಡ್ತಾ ಇದಾರೆ ಅಣ್ಣವ್ರು. ನಿಮ್ಗೂ ಒಬ್ರು ಇನ್ನೊಬ್ರಿಗೂ ಸಹಾಯ ಆಗ್ಲಿ, ನಾವು ಇದನ್ನೇ ಕೇಳ್ತೀವಿ ಅವ್ರ ಹತ್ರ.
thank you, thank you ಅಮ್ಮ, thank you,
ನನ್ ಮಗನ ಮನೆಗ್ ತಲ್ಸಿದಕ್ಕಾಗಿ ಅವ್ರಿಗೆ ವಂದನೆ ತಲುಸ್ತೀನಿ ನಾನು.
thank you, thank you ಅಮ್ಮ, thank you. ಸ್ನೇಹಿತರೆ, ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತಿದ್ದೀನಿ. ಅವರ ಮಗನನ್ನ ಕೊನೆಯದಾಗಿ ಅವರ ಮಡಿಲಿಗೆ ಸೇರಿಸೋ ಪ್ರಯತ್ನ ಆಗಿದೆ. ನಿಮ್ಮೆಲ್ಲರೂ ಪಾದಗಳಿಗೂ ನಮಸ್ಕಾರ. ಬಹಳ ಖುಷಿ ಆಗತ್ತೆ ನಾವು ಮಾಡೋ ಒಂದು ಸಮಾಜಮುಖಿ ಕೆಲಸಕ್ಕೆ ನೀವು ಇಷ್ಟೊಂದು ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ಅಂದ್ರೆ ನಿಜವಾಗ್ಲೂ ನಾನು ಈ ಕರ್ನಾಟಕದಲ್ಲಿ ಹುಟ್ಟಿದ್ದಕ್ಕೆ ಪುಣ್ಯ ಅಂತ ಭಾವಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ನಿಜವಾಗಿ ಹೆಣವಾನೇ ಸಿಗ್ಬೋದು ಅವ್ನ್ ಇರೋ ಪರಿಸ್ಥಿತಿಗೆ, ಅವ್ನ್ ಸಿಗಲ್ಲ ಅನ್ಕೊಂಡಿದ್ವಿ ನಾವು, ಆ ತರ ಪರಿಸ್ಥಿತಿ ಅವ್ನ್.
ಏ ಹಂಗ ಹಾ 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 ಯಾಕಂದ್ರೆ
ಈಗ ಇಲ್ಲಿ ಬಂದ್ವಿ, ಫಿಕ್ಸ್ ಬಂದ್ಬಿಡ್ತು ಅವನಿಗೆ.
ಹಾ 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 ಇಲ್ಲ, ನಿಮ್ಗೆ ಏನಾದ್ರು ಹಾಸ್ಪಿಟ್ಲ್ದು ಸಹಾಯ ಬೇಕಂದ್ರೂ ಕಾಲ್ ಮಾಡಿ ಅಮ್ಮ. ಏನಾದ್ರು ಅವ್ರಿಗೆ ಟ್ರೀಟ್ಮೆಂಟ್ ಸಂಬಂಧಪಟ್ಟಿದ್ದು ಏನಾದ್ರು ಹಾಸ್ಪಿಟ್ಲಲ್ಲಿ ಸಹಾಯ ಬೇಕಂದ್ರೆ ಫೋನ್ ಮಾಡಿ.
ಖಂಡಿತ
ನನ್ನ ಕೈಲಿ.
ಹಾಸ್ಪಿಟ್ಲ್ ಎಲ್ಲ ತೋರ್ಸಿದ್ವಿ, ನಾಟಿ ಔಷಧಿನೂ ಮಾಡ್ಸಿದ್ವಿ, ಆದ್ರೆ ಕಂಟ್ರೋಲ್ ಬರ್ತಾ ಇಲ್ಲ ಅವ್ನು.
ಹಾ ಓಕೆ ಓಕೆ. ಇಲ್ಲಮ್ಮ, ನೀವು ಒಂದ್ಸತಿ ನಿಮಾನ್ಸಿಗೆ ಕರ್ಕೊಂಡು ಹೋಗಿ ಆಯ್ತಾ?
ನಿಮ್ಮನ್ಸು ತೋರ್ಸಿದ್ದೆ ನಾನು, ಸ್ಟಾರ್ಟಿಂಗ್ ಅಲ್ಲೇ ತೋರ್ಸಿದ್ ನಾನು.
ಹ್ಮ್ ಆಯ್ತು. ನಾನು ಈಗ ನಾನು ಬೇರೆ ಕಡೆ ಒಬ್ರದ್ದು ಅಡ್ರೆಸ್ ಹೇಳ್ತೀನಿ, ಅಲ್ಲಿರೋರ್ದೇನೆ, ಅವ್ರು ನಿಮ್ಗೆ ತುಂಬಾ ಹೆಲ್ಪ್ ಮಾಡ್ತಾರೆ.
ಹಾ
ನೀವು ಅಲ್ಲಿ ಹೋಗಿ ನನಗೆ ಫೋನ್ ಮಾಡಿಸಿ, ಸರಿನಾ?
ಸರಿ ಕಣ್.
ಆಯ್ತು, ಒಳ್ಳೇದಾಗ್ಲಿ ಅಣ್ಣ. ಆ, ಮತ್ತೆ ನಿಮಗೆ ಸಿಕ್ಕಿರೋದಕ್ಕೆ ದೇವ್ರು ಒಳ್ಳೇದ್ ಮಾಡ್ಲಿ.
ಹ್ಮ್ ಹೌದು.
ಮತ್ತೆ ಅವ್ರನ್ನ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಹಾ ಹ್ಮ್
ಅಂದ್ರೆ ನಾನ್ ಡ್ಯೂಟಿ ಹೋಗ್ತೀನಲ್ಲ, ಮಗಳೂರು ಎಲ್ಲ ಕಾಲೇಜ್ ಹೋಗ್ಬಿಡುತ್ತೆ, ಇವನು ಒಬ್ನೇ ಮನೇಲಿರೋದು.
ಹ್ಮ್ ಅದೇ ಮನೇಲಿ ಯಾರು ಇಲ್ಲ ಅಂದ್ರೆ ಹಿಂಗ್ ಓಡೋಗ್ಬಿಡ್ತಾರೆ ಅವರು.
ಇಲ್ಲ ಇರ್ತಾರೆ ನಮ್ಮ ಅತ್ಕೆ, ನಮ್ಮ ತಮ್ಮನ್ ಮಿಸ್ಸಸ್ ಮನೆ ಬಂದಿದ್ರಲ್ಲ ಅವ್ರು ಎಲ್ಲ ಇರ್ತಾರೆ. ಅಂದ್ರೆ ಅವ್ರು ಅಷ್ಟು ಇದಾಗ್ ಮಾಡ ಹ್ಮ್ ಯಾರು ನೋಡಲ್ಲ.
ಪಾಪ ಈ ಕೆಲ್ಸದ ಬಿಸಿಲಿ ಏನ್ ಮಾಡಕ್ಕಾಗುತ್ತೆ. ಆಯ್ತು, ಇನ್ನೊಂದ್ಸತಿ ಹಂಗಾಗ್ದಂಗ್ ನೋಡ್ಕೊಳ್ಳಿ ಅಮ್ಮ.
ಹ್ಮ್ ಅಷ್ಟೇ.
ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ.
ನಮಸ್ತೆ.
ಬನ್ನಿ, ಊಟ ಮಾಡಿ ಬನ್ನಿ, ಪ್ರಸಾದ್. ಧನ್ಯವಾದ, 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 ಧನ್ಯವಾದ. ಬನ್ನಿ, ನಿಂತ್ಕೊಳ್ಳಿ ಒಂದು ಫೋಟೋ.
ನಿನ್ನೆ ಬರೋಕಾಗಿಲ್ಲ, ಮೊನ್ನೆನೂ ಬರೋಕಾಗಿಲ್ಲ, ಅಷ್ಟು ಇದಾಗಿತ್ತು ಅವನು, ವೀಕ್ ಆಗಿತ್ತು.
ಬನ್ನಿ ಬನ್ನಿ, ಹತ್ರ ಬನ್ನಿ.